ಹ್ಞೂ ಹ್ಞೂ.
ಅವಾಗ ಬೈಯೋದ್ ನೋಡಿ ಕೇಳಿನಲ್ಲ, ಅದಕ್ಕೆ ಭಯ.
ಹ್ಞೂ ಹ್ಞೂ. ಏನಂತ ಬೈದ?
ಏನಂತ ಬೈದ, ಎರಡ್ ಮೂರ್ ಏಟ್ ಹೊಡೆದ.
ಆಕಿಗೆ?
ಹ್ಮ್.
ಆಕೆ ಹೊಡೆ ಹೋದಾಕಿ
ಆಕಿ ಫೋನ್ ಮಾಡಿದ್ದಳು.
ಹ್ಞೂ.
ಫೋನ್ ಮಾಡಿದ್ದಳು, ನಾ ಲಗ್ನ ಮಾಡ್ಕೋತೀನಿ ಬರ್ರಿ ಅಂತ. ಏನ್ ಮಾಡ್ಕೊಂತ್ರಿ ಮಾಡ್ಕೊ ಬರ್ರಿ ಅಂತ.
ಹ್ಞೂ ಹ್ಞೂ. ಹ್ಞೂ.
ಕೇಳ್ತದಿಲ್ಲ?
ಹ್ಞೂ, ಕೇಳ್ಸಕತ್ತದ, ಹೇಳು.
ಅಕ್ಕಿ ಲಗ್ನ ಮಾಡ್ಕೊಂತೀನಿ, ಏನ್ ಮಾಡ್ಕೊಂತ್ರಿ ಮಾಡ್ತೀರ ಅಂದಳ.
ಹ್ಞೂ.
ಹೋಗಿದ್ರ ಒಂದ್ ಕಿಶರ್ ಮಂದಿ.
ಹ್ಞೂ.
ಅತ್ತಿ ಮಗನ್ ಮಾಡ್ಕೊಂಡಿದ್ದೇವ, ಹಂಗ್ ಮಾಡ್ಬೇಡ ಬಾ, ನೀ ಏನ್ ಮಾಡಿದ್ರ ನಾವ್ ಒಳಕಂತೀವಿ ಬಾ ಅಂತ ಕರ್ಯಕ್ ಹೋಗಿದ್ರ.
ಹ್ಞೂ.
ಆಕಿ ಬರಲ್ಲ ಅಂದಳ.
ಹ್ಞೂ.
ಬರಂಗನ್ ಸಲಾಗಿ ಎರಡೇಟ್ ಹೊಡದ ಹೊಡದ.
ಹ್ಞೂ.
ಬೈದ್ನ.
ಹ್ಞೂ.
ನೀನಾಗದ ನಮ್ಮ ಅಕ್ಕ ತಂಗಿಯರಾದ್ರ ಇಲ್ಲೇ ಸೀಳ್ ಹೋಗ್ತಿದ್ನಿ.
ಹ್ಞೂ.
ಅಂತ ಎರಡೆಟ್ ಹೊಡದ್ನಂತ. ಅಲ್ಲಿ ದೊಡ್ಡ ದೊಡ್ಡವ್ರು ಹೊಡಿಬೇಡ ಬಿಡು, ಯಾಕೆ ಹೊಡಿತೈತಿ, ಅವ್ರೇ ಎಲ್ಲಾರು ಗಪ್ಪದಾರ, ನೀ ಯಾಕೆ ವಜ್ಜೆ ಹಾಕದ ಬಾ ಅಂತ ಬೈದ್ರಂತ.
ಹ್ಞೂ.
ಗಪ್ಪ ಆಗ್ಯಾನ.
ಹ್ಞೂ ಹ್ಞೂ. ಆಕೆನ ಈಗ ಬರ್ತಾಳೇನು ಬರಲ್ಲ? ಆ ಕಡೆ ಆಗ್ಯಾಳ, ಆ ಕಡೆ ಆಗ್ಯಾಳ.
ಈಗ ಎಲ್ಲಾರು ಒಂದಾಗ್ಯಾರ.
ಈಗ ಒಂದೇ ಎಲ್ಲಾರು.
ಈಗ ಅದೇ ತಂದಿನೇ ಅಕ್ಕಿ ಫೋನ್ ಮಾಡಿ ಮಾತಾಡ್ತಾನ.
ಹ್ಞೂ.
ಅವ್ರ ಮುತ್ತೆ ಮೊನ್ನೆ ಅವ್ರ ಮುತ್ತೆ ಸತ್ತಾನ ಊರಾಗಿದ್ದಾಗ.
ಹ್ಞೂ.
ಬಂದಿದ್ದಳ ಆಕಿ ಹೇಳಕ್.
ಹ್ಞೂ.
ಅವ ಇದ್ರ ಟೆಂಟಿನ ಬಂಬ ಟೆಂಟಿನ ಬಾಂಬನೇ ಕಿತ್ತಿದ್ದ ಹೊಡ್ಯಾಕ ಆಕಿ.
ಯಾರು?
ಹಾ, ನಮ್ಮ ಅತ್ತಿ ಮಗ ಆಕಿನ ಮಾತಲ್ ಮಾಡ್ಕೊಂಡ.
ಯಾರಿಗೆ? ಆಕಿ ಆಕಿ ಗುಡ್ಯಾಕ?
ಆಕಿಗೆ. ನೀ ಯಾಕೆ ಬಂದಿದ್? ನಮ್ಮ ಮಾತ್ ಮೂತ್ ತರ್ಸಕ್ ನಾಚಿಕ್ ಬರಲ್ಲ ನಿನಗೆ, ಯಾಕೆ ಬಂದಿದ್ದೆ?
ಹ್ಞೂ.
ನನ್ಗೆ ಹೇಳ್ಯಾರ, ನಾ ಬಂದಿನ ಅಂತ ಆಕಿ.
ಹ್ಞೂ ಹ್ಞೂ.
ಮತ್ತೆ ಎಲ್ಲಾರು ಮಂದಿ ನಮ್ಮ ಅತ್ತಿ ನೋಡ್ಯಾಕ್ ಹೋಗಿದ್ರು ಆಕಿಗೆ. ಮಂದಿ ಎಲ್ಲಾರು ಬ್ಯಾಡ, ನೀವು ಹೋಗ್ಬಿಡು ಅಂತೇಳಿ ಕಳ್ಸಿದ್ರ ಹಂಗೆ ಮೂತ್ ನೋಡೋಣ.
ಹ್ಞೂ.
ಹೋದ್ಲ.
ಹ್ಞೂ ಹ್ಞೂ. ಹಡ್ದಾಳೇನು ಈಗ ಆಕಿ?
ಎರಡು ಹೆಣ್ಣು, ಎರಡು ಗಂಡು, ಒಂದ್ ಹೆಣ್ಣು ನಡ್ದ.
ಹ್ಞೂ, ಅಲ್ಲೇ ಗಂಡನ ಮನೆಗೆ, ಈ ಕಡೆ ಏನು ಬಂದಿಲ್ಲ?
ಇಲ್ಲ, ಬಂದಿಲ್ಲ. ಈಗ ಅವ್ರ ಫೋನೇ ಮಾತಾಡ್ತಾಳ, ಬರೋದು ಹೋಗೋದೇನಿಲ್ಲ.
ಹ್ಞೂ. ಅವ ಯಾವ ಮಂದಿ?
ಅವ್ರು ನಮ್ಮಂದಿ.
ಹ್ಞೂ ಹ್ಞೂ. ಮೊದಲೇನು ರೀ ಗೊತ್ತಿತ್ತಾ ಏನು? ಸುಮ್ಮ ಹೋದಲ್ಲೇ ಪರಿಚಯ ಇವರು?
ಅಲ್ಲಿ ಹೋದಲ್ಲೇ ಪರಿಚಯ ಆಗ್ಯಾರ. ಅವರು ಕೆಲ್ಸಕ್ಕೆ ಬಂದಾರ, ಇವರು ಕೆಲ್ಸಕ್ಕೆ ಹೋಗ್ಯಾರ.
ಹ್ಞೂ.
ಪರಿಚಯ ಆಗ್ಯಾರ.
ಯಾರಿಗೆ ಗೊತ್ತಾ ಇದು ಒಂದೇ ಕಾಸ್ಟ್ ಅಂತ? ಬೇರೆ ಬೇರೆ ಇದ್ರೆ ಇರ್ಬೋದು.
ಹಂಗಿಲ್ಲ.
ಹ್ಞೂ.
ಯಾರು ಹೆಂಗಂತ ಗೊತ್ತಾಗಲ್ಲ ಏನು?
ಗೊತ್ತಾಗ್ತದೆ ಬಿಡು.
ಹಂಗಾಗಿ ಅದಕ್ಕೆ ನಾವು ಈಗ ಅವ್ರಿಗೂ ಮಕ್ಕಳಾಗಿ, ಅವ್ರಿಗೂ ಮೂರು ಮಕ್ಕಳಾಗಿ, ಆಕಿ ಮೂರು ಮಕ್ಳು.
ಅವ ಬೇರೆ ಅದನ್ನ ಬೇರೆಯವ್ರನ್ನ ಮಾಡ್ಕೊಂಡಾನ.
ಆಕೆ ಹೋದ ತಿಂಗಳು, ಆಕೆ ಹೋಗಿ ಒಂದು ತಿಂಗಳದಾಗ ಮಾಡ್ಕೊಂಡ.
ಮತ್ತು ಬೇರೆನಾ?
ಹ್ಮ್.
ಹ್ಞೂ ಹ್ಞೂ. ಯಾವ್ರಾಕಿನ?
ನಾಲ್ಕು. ಕಿಲ್ಲಿ ಕೋಳೂರ, ಕೋಳಾಳ, ಯಾವ ಅಂದ್ರೆ ಯಾವ ಅಲ್ಲೇ ಆ ಕಡೆ ಮಾಡ್ತೀನಿ.
ಹ್ಞೂ ಹ್ಞೂ. ಎರಡನೇ ಸಂಬಂಧ ಅಂತ ಏನು ಅನ್ಲಿಲ್ಲ?
ಆಕೆ ಕೂಡಲೇ ಏ, ಇಲ್ಲ ಇಲ್ಲ.
ಹಾಂ. ಹ್ಞೂ.
ಎರಡನೇ ಸಂಬಂಧ ಮಾಡ್ಕೊಂಡಿಲ್ಲ.
ಹ್ಞೂ.
ಚಲೋದೇ ಮಾಡಿ.
ಹ್ಞೂ ಹ್ಞೂ. ಅವ್ರು ಹೆಣ್ಣು ಕೊಡೋರು ಮತ್ತು ಬಲಕ್ಕೆ ಕೊಟ್ಟಾರಲ್ಲ.
ಕೊಟ್ಟು ಹಿಂಗೆ ಹಿಂಗೆ ಹೇಳ್ಯಾರ.
ಹ್ಞೂ.
ಮತ್ತೆ ಆಕಿ ಬಂದ್ರೆ ಹೆಂಗಂದ್ರೆ, ಆಕಿ ಬಂದ್ರೆ ನೀನು, ಹೋದ್ರೆ ನೀನು, ಆಕಿಗೆ ಎಲ್ಲ ಕಡೆಕ್ ಆಗ್ಯದ, ಆಕಿ ಲಗ್ನ ಆಗ್ಯದ
ಹ್ಞೂ.
ಅಂತೇಳಿ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಕೇಳ ಕೇಳ ಹೆಂಗ್ ಬಂದಾಳಲ್ಲ ಹಿಂಗೆ.
ಹ್ಞೂ.
ಹ್ಮ್.